Who was Bhasmasura? Bhasmasura was demon king who lived in the forest.
ಪಾಪಾ ಪಾಪಾ.
ಏನಜ್ಜ?
ಅಯ್ಯೋ ಮೆಲ್ಲಕ್ ಕಂಡ್ಲಾ, ಒಡೆಯರ್ ತರ ಕಿರ್ಚ್ತೀಯಲ್ಲ.
ಮತ್ತೆ ಓದ್ಕೊಂತ ನಾನು ಕಣ್ ಕಾಣ್ಸಕ್ಕಿಲ್ವೇ? ಏನ್ ಹೇಳ್ ನಿಂದು?
ಅಯ್ಯೋ ಅಯ್ಯೋ ಅಯ್ಯೋ, ಅದ್ಯಾಕಂಗ್ ಸಿಟ್ ಮಾಡ್ಕೊಂಡಿಯೋ? ಅದ್ನೇ ಸಮಾಧಾನವಾಗಿ ಹೇಳು.
ನಾನು ಹಂಗೆ ಕಣಜ್ಜ ಹೇಳೋದು. ಈಗೇನಪ್ಪ ಕೇಳು ಕರೆದಿದ್ದು.
ಏನಿಲ್ ಬಿಡಪ್ಪ, ಓದ್ಕೆ ಓದ್ಕೆ.
ವಾ, ಇದನ್ನ ಹೇಳಕ್ಕೆ ಡಿಸ್ಟರ್ಬ್ ಮಾಡ್ದ್ಯಾ?
ಅಯ್ಯಯ್ಯೋ, ಮಾತಾಡ್ಸಂಗೂ ಇಲ್ವೇನ ನಿನ್ನ?
ಹಂಗೆಲ್ಲ ಓದ್ತಾ ಇರೋರ್ನ ಮಧ್ಯೆ ಬಂದು ಮಾತಾಡ್ಸಿ ಡಿಸ್ಟರ್ಬ್ ಮಾಡಬಾರ್ದು. ಅನ್ಎಜುಕೇಟೆಡ್ ಫೆಲೋ.
ಏನ ಏನಂದೆ?
ಏನಿಲ್ಲ, ಈ ತರ ಮಾಡೋದು ಆ, ಬುದ್ಧಿ ಇಲ್ದೇ ಇರೋರು ಅಂತ ಹೇಳ್ದೆ.
ಓ, ಇವನ್ ಮಹಾ ಬುದ್ಧಿವಂತ, ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾನೆ.
ಬುದ್ಧಿ ಇದ್ದಿದ್ರೆ ಹಿಂಗ್ ಓದೋ ತರ ಬಂದು ಮಧ್ಯೆ ಮಾತಾಡ್ತಿದ್ಯಾ?
ಓ, ಭಾರಿ ದೊಡ್ಡ ಮನುಷ್ಯನು, ದೊಡ್ಡ ಕ್ಲಾಸ್ ಓದ್ತದಾನೆ. ಹ್ಞೂ, ಇವನಿಗೆ ಮಧ್ಯೆ ಬಂದು ಮಾತಾಡ್ಸಿದ ತಕ್ಷಣ ಹ್ಞೂ ತೊಂದರೆ ಆಗ್ಬಿಡ್ತತಿ.
ಹ್ಞೂ ಕಣಜ್ಜ, ದೊಡ್ಡ ಕ್ಲಾಸ್ ಓದ್ತಾ ಇದೀನಿ. ಹ್ಞೂ, ದೊಡ್ಡ ಕ್ಲಾಸ್ ಮುಂದೆ ಓದೇ ಓದ್ತೀನಿ. ಈಗ ಸಣ್ಣ ಕ್ಲಾಸ್ ಚೆನ್ನಾಗಿ ಓದಿದ್ರೆ ತಾನೆ ಮುಂದೆ ದೊಡ್ಡ ಕ್ಲಾಸ್ ಚೆನ್ನಾಗಿ ಓದಕ್ಕಾಗೋದು.
ಹ್ಞೂ, ಓದ್ ಓದು, ಅದೇನು ಓದ್ ದಬಾಕ್ತೀಯ ನಾನು ನೋಡ್ತೀನಿ.
ಹ್ಞೂ, ನೋಡಂತ ಹೋಗು.
ಮಹಾ ದೊಡ್ಡ ಮನುಷ್ಯ ಆಡ್ದಂಗೆ ಆಡ್ತಾನೆ.
ಹ್ಞೂ, ಮಾತಾಡು ಮಾತಾಡು. ಮುಂದೊಂದಿನ ದೊಡ್ಡ ಕ್ಲಾಸ್ ಓದ್ ತೋರಿಸ್ತೀನ, ಅವಾಗ ಗೊತ್ತಾಕತ್ ನಿನಗೆ.
ಇವತ್ತೇನು ಚಳಿ ಆಗ್ತೈತಪ್ಪ, ಇವತ್ತು ಮುಳುಗ್ದಂಗೆ ಚಳಿ ಜಾಸ್ತಿ ಆಗ್ತೈತಿ. ಲೇ ಇವಳೇ, ಲೇ ಇವಳೇ, ಇವನಪ್ಪ ಈಕಿ ಆ ಅನ್ನಂಗುಲ್ಲ, ಹೂ ಅನ್ನಂಗುಲ್ಲ. ಹ್ಞೂ, ಆ ಒಳಗೆ ಇವನ್ ಮಾಡ್ತಿರ್ತಾಳೆ, ಇವನ ಕಾರದ್ರೂ ಹೂ ಅನ್ನಲ್ಲ. ಮಜ್ಜ ಎತ್ಲಾಗ ಓದ್ಲು ಅಂತ ಇವನ್ ಕೇಳೋಣ ಅಂದ್ರೆ ಇವನ್ ಮಧ್ಯೆ ಮಾತಾಡಿಸ್ತೀಯ, ನನಗೆ ತೊಂದರೆ ಕೊಡ್ತೀಯ ಅಂತಾನೆ. ಹಾಂ, ಇವನ್ ಮಾತಾಡ್ಸೋದ್ ಬೇಡ. ಲೇ ಈಕಿ ಇವಳೇ,
ಅಯ್ಯ, ಯಾಕಂಗ್ ಕಿರ್ಚ್ತೀಯ?
ಅಯ್ಯೋ ನಿನ್ ಯಾರು ಮಾತಾಡ್ಸಿದಾರು?
ನಾನ್ ಮಾತಾಡ್ಸೋದಲ್ಲ, ಆ ಅಜ್ಜಿನಿ ಯಾಕಂಗ್ ಕೂಗ್ತಾ ಇದೀಯ?
ಅಯ್ಯ, ನಿಮ್ ಅಜ್ಜಿನೂ ಕೂಗ್ಬಾರ್ದ ನಾನು? ಅಯ್ಯೋ, ಇವನ್ದೊಳ್ಳೆ ಕತ್ತಿ ಹತ್ ಬಿಡು.
ನೀನ್ ಕೂಗ್ತಾ ಇದ್ರೆ ನನಗಿಲ್ಲಿ ಓದ್ಕೊಳಕ್ ಆಗ್ತಿಲ್ಲ. ಹ್ಞೂ, ಒಳಗ್ ಹೋಗಿ ಕೂಗ್ ಹೋಗು.
ಅಯ್ಯೋ ನನ್ ಶಿವನೇ, ಇದೊಳ್ಳೆ ಕತ್ತಿ ಹತ್ ಬಿಡು. ಇವನು ಓದ ಇದಕ್ಕೆ ನಾವು ಮನೆಗಿರೋರ್ನ ಯಾರನ್ನೂ ಕೂಗಂಗೆ ಇಲ್ಲ.
ಮತ್ತೆ ನೀನ್ ಕೂಗ್ತಾ ಇದ್ರೆ ನಾನು ಹೆಂಗ್ ಓದ್ತೀನಿ ಇಲ್ಲಿ?
ಓದದ್ರ ಮೇಲೆ ಆಸಕ್ತಿ ಇರೋನು ಹೆಂಗಿದ್ರು ಓದ್ಕೊಂತಾನೆ.
ಓ, ನೀನು ಹೆಂಗ್ ಬೇಕಂತ ಕಿರ್ಚ್ಕೊಂಡ್ರು ನಾನು ಇಲ್ಲಿ ಓದ್ಬೇಕು. ಹ್ಮ್, ಅದು ಆಸಕ್ತಿ, ಇಲ್ಲ ಅಂದ್ರೆ ಇಲ್ಲ ಅಲ್ಲ.
ಲೇ, ಅದೆಲ್ಲ ಇರ್ಲಿ, ನಿಮ್ಮ ಅಜ್ಜ ಹೋಗಿದ್ದಾಳ?
ನಂಗೇನ್ ಗೊತ್ತು, ಒಳಗಿರ್ಬೇಕು.
ಒಳಗಿದ್ದಿದ್ರೆ ಓ ಅನ್ಬೇಕಾಗಿತ್ತು. ಆಟ ತಿಂದ ಕೂಗ್ತಾನೆ ಅದು ನೀ, ಆಕಿಗೇನ್ ಕಿವಿ ಕಿವಿ ಕೇಳ್ತತೆ ಇಲ್ಲೋ?
ಅಜ್ಜಿಗೆ ವಯಸ್ಸಾತ್ ನೋಡು, ಅದಕ್ಕೆ ಕಿವಿ ಡಮರಾಗಿರ್ಬೇಕು. ಒಂದೀಟ ಜೋರ ಕೂಗು, ಒಳಗೋಗ್ ಕೂಗು.
ಓ, ಅದೇನೋ ಸರಿನೂ ಬಿಡು, ವಯಸ್ಸಾತ್ ನೋಡು, ಕಿವಿನ ಕೇಳ್ದಂಗ ಆಗ್ಬಿಟ್ಟತ್ತ ಆಕಿಗೆ. ಲೇ ಇವಳೇ,
ಅಜ್ಜಿ, ಅಯ್ಯೋ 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 ಅಯ್ಯೋ, ಏನಾಗೈತಜ್ಜ, ಯಾಕಂತ ಕೂಗ್ತಿದ್ದೀರಾ?
ಅಯ್ಯೋ ನಾನೆಲ್ಲಿ ಕೂಗಿದ್ನೆ, ನಿನ್ ಮೊಮ್ಮಗ ಕೂಗಿದ್ದು.
ಇಲ್ಲ ಕಣಜ್ಜಿ, ಅವ ಸುಳ್ಳು ಹೇಳ್ತೈತೆ. ಮಾತ್ರ ಅಜ್ಜನೇ ಕೂಗಿದ್ದು, ಈಗ ನನ್ ಮೇಲೆ ಆಗ್ತೈತೆ.
ಎಲ್ ಕಣೆ ಅವನೇ ಕೂಗಿದ್ದು, ಈಗ ನಿನಗೆ ಯಾರ ಧ್ವನಿ ಕೇಳಿಸಿದ್ದು?
ಆ, ಈ ವಜ್ರೋಡ್ ಹೆಂಗ್ ಸುಳ್ತೈತೆ? ಅಜ್ಜಿ ಅಜ್ಜಿ, ಆ ವಜ್ರನೇ ಕಣಜ್ಜಿ, ಮೊದ್ಲು ಕೂಗಿದ್ ನೀನಲ್ಲ. ಹ್ಮ್, ಅದಕ್ಕೆ ನೀನು ಹ್ಞೂ ಅಂದಿಲ್ಲಲ್ಲ, ಅದಕ್ಕೆ ನಾನು ಅಜ್ಜಿ ಅಂತ ಕೂಗಿದೆ. ಈ ವಜ್ರ ಹ್ಮ್ ಕೂಗದ್ ಕೂಗಿ ಈಗ ನಾನ್ ಕರ್ದೆ ಅಂತ ಸುಳ್ಳು ಹೇಳ್ತೈತೆ. ಹ್ಮ್, ಅಯ್ಯೋ, ಈಗ ಕರ್ದದ್ ಏನಂತ ಹೇಳ್ರಿ. ಹ್ಮ್, ಯಾರ್ ಕರ್ದ್ ಏನಂತೆ?
ಏ ಅದು ಮತ್ತೆ ಯಾಕ ಒಂದಿಟ್ಟು ಇವತ್ತು ನೋಡೆ ಚಳಿ ನೋಡಿ ಹೆಂಗೈತಿ. ಹ್ಞೂ, ಇವತ್ತು ಮುಳುಗ್ದಂಗೆ ಮುಳುಗ್ದಂಗೆ ಒಂದಿಟ್ಟು ಮೈಯೆಲ್ಲ ಭಾರಿ ಚಳಿ ಆದಂಗೆ ಆಗ್ತೈತಿ. ಹ್ಞೂ.
ಅದಕ್ಕೆ ಏನ್ ಮಾಡ ನಾನೀಗ? ಏನ್ ಬೆಂಕಿ ಹಾಕೊಡ ನಿನಗೆ ಬೆಚ್ಚ ಮಾಡಕ್ಕೆ? ಹಂಗೆ ಬಕ್ಕಿ ಅಜ್ಜಿಗೆ ಈಗ ಹಂಗೈತೆ ಅಜ್ಜಿ ಆವಾಜ್. ಓಹ್, ನನಗೆ ಬೈತೈತೆ. ಈಗ ಅಜ್ಜಿ ಎದ್ರಿ ಮಾತಾಡ್ಲಿ.
ಏ ಹಂಗಲ್ ಕಣೆ, ಈ ಚಳಿಗೆ ಬಾಯೆಲ್ಲ ಒಂಥರ ಚುರು ಚುರು ಅನ್ನಂಗೆ ಆಗ್ತೈತೆ. ಅದಕ್ಕೆ ಏನಾರ ತಿನ್ನಕ್ಕೆ ಬಾಯಿಗೆ ಖಾರ ಖಾರವಾಗಿ ಏನಾರ ಮಾಡ್ತಿದ್ದೇನಾ ಅಂತಂದು ಕಾರ್ದೆ ಕಣೆ.
ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ ಕರ್ದ್ಯಾ? ಅಲ್ಲೇ ಎಲ್ಲಾರು ಹೋಟ್ಲಾಗೆ ಒಳಗಿಡ ತಿನ್ ಕಾಪಿ ಗಿಪಿ ಕುಡ್ದು ಬರೋದಿತ್ತು. ಹ್ಮ್, ನಿನ್ ಬಾಯಿ ಚುರು ಚುರು ಹೊಕ್ಕೊತ್ತು. ಮತ್ತೆ ಇಲ್ಲಿ ಮನೆಗ್ ಬಂದು ಹ್ಮ್ ನನ್ಗೇನೋ ಚೂರು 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 ಅಂತೈತೆ ಬಾಯಿ ಮಾಡ್ಕೊಡು ಅಂತ ಕೇಳ್ತೀಯಲ್ಲ.
ಏ ಹೋಟ್ಲಾಗ ಅವ್ನು ಐನು ಯೋಸ್ ಕೊಡ್ತಾನೆ, ಒಂದು ಇಪ್ಪತ್ತು ರೂಪಾಯಿ ಕೊಟ್ರೆ ಒಂದು ಎರಡು ವಡೆ ಕೊಡ್ತಾನೆ. ಹಾಂ, ತಿನ್ನಂಗಾಗಲ್ಲ ಮಾಡಂಗಾಗಲ್ಲ, ಅದಕ್ಕೆ ಮನೆಗೆ ಮಾಡಿಸ್ಕೊಂಡ್ ತಿನ್ನೋಣ ಅಂತ ಬಂದೆ.
ಹ್ಮ್, ಬಂದ್ಬಿಟ್ಟೆ ಮನೆಗೆ. ಮನೆಗ್ ಮಾಡೋರು ಯಾರು?
ಏ ನೀನೇ ಮಾಡೋಗೆ, ಚೆನ್ನಾಗಿ ಮಾಡ್ತೀಯ. ಹ್ಞೂ, ಒಂದೀಟ ಈ ಒಗ್ಗರಣೆ ಮಂಡಕ್ಕಿ ಮಾಡಿ ಒಂದು ನಾಲ್ಕು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬಿಡು, ಚೆನ್ನಾಗಿರ್ತತೆ ಅದ್ರ ಜೊತೆ ತಿನ್ನಕ್ಕೆ.
ಹ್ಮ್, ಮಾಡಿದ್ರೆಲ್ಲ ಚೆನ್ನಾಗೇ ಇರ್ತದ ತಿನ್ನಕ್ಕೆ. ಹ್ಮ್, ಒಗ್ಗರಣೆ ಮಂಡಕ್ಕಿ ಮೆಣಸಿಕಾಯಿ ಬಜ್ಜಿ, ಆಹಾಹಾ, ಚಳಿ ಚೆನ್ನಾಗಿರ್ತತಿ.
ಏ ಅದ್ನೆಲ್ಲ ಈಗ ಯಾರು ಎತ್ಕೊಂಡ್ ಮಾಡ್ತಾರ ಹೋಗಜ್ಜ.
ಏ ಏನು ಆಗಲ್ ಮಾಡ್ ಹೋಗೆ, ತಿನ್ನಂಗಾಗೈತಿ.
ಅಜ್ಜಿ ಅಜ್ಜಿ ಹ್ಞೂ ಕಣಜ್ಜಿ ಮಾಡಜ್ಜಿ, ನೀನ್ ಚೆನ್ನಾಗ್ ಮಾಡ್ತೀಯಾ? ಒಗ್ಗರಣೆ ಮಂಡಕ್ಕಿ ಮೆಣಸಿಕಾಯಿ ಬಜ್ಜಿನ ಚೆನ್ನಾಗ್ ಮಾಡ್ತೀಯಾ, ಮಾಡಜ್ಜಿ.
ನೋಡು, ಅವನು ಹೇಳ್ತದಾನೆ, ಅವನಿಗೂ ತಿನ್ನಂಗಾಗೈತಂತೆ. ಹಾ, ನನ್ಗೋಸ್ಕರ ಅಲ್ದಿದ್ರು ನಿನ್ ಮೊಮ್ಮಗೋಸ್ಕರನಾದ್ರೂ ಮಾಡು.
ಹಾ ಹಾ ಈ ಮಾತೇನ್ ಕಮ್ಮಿ ಇಲ್ಲ. ಹ್ಮ್ ನನಗಂದ್ರೆ ಬೈತಾಳೆ ಅಂತೇಳಿ ಆ ಮೊಮ್ಮಗನ್ ಮುಂದಿರ್ತೀಯ.
ಏ ನನ್ ಒಬ್ಬನಿಗೆ ಆಗಿದ್ರೆ ಬೇಡ ಅಂತಿದ್ದೆ, ಪಾಪ್ ನೋಡು ಆ ಸಣ್ಣ ಹುಡ್ಗನೂ ಆಸೆ ಪಡ್ತೈತಿ. ಹ್ಮ್, ಅದಕ್ಕೋಸ್ಕರನಾದ್ರೂ ಮಾಡು.
ಹ್ಮ್ ಆ ಸಣ್ಣ ಹುಡುಗನ್ ನೆಪ ಇಟ್ಕೊಂಡು ಹ್ಮ್ ನೀನ್ ತಿನ್ನಕ್ಕೆ.
ಏ ನನ್ಗೇನ್ ಬ್ಯಾಡ ಕಣೆ, ಆ ಹುಡ್ಗ ಏನೋ ಕೇಳ್ತೈತಿ ನೋಡು, ಆ ಹುಡ್ಗುಗೆ ಮಾಡ್ಕೊಡು, ಹೋಗ್ ಹೋಗ್.
ಅಯ್ಯೋ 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 ಸಾಕ್ ಮುಚ್ಚದ ಬಾಯ್, ನನ್ಗೂ ಗೊತ್ತಾಕತ್ ನಿನ್ ನಾಟಕ. ಅಜ್ಜಿ ಅಜ್ಜಿ ಮಾಡಜ್ಜಿ. ಲೇ ಪಾಪ, ಒಗ್ಗರಣೆ ಮಂಡಕ್ಕಿ ಮಾಡಕ್ಕೆ ಮಂಡಕ್ಕಿಲ್ಲ, ಆಮೇಲೆ ಇನ್ನ ಬಜ್ಜಿ ಮಾಡಕ್ಕೆ ಕಡ್ಲೆ ಹಿಟ್ಟಿಲ್ಲ, ಖಾಲಿ ಆಗೈತೆ. ಅದ ಕೇಳಿಸ್ಕೊಂಡ ಅಜ್ಜಿ ಹೇಳಿದ್ದು, ಖಾಲಿ ಆಗಿತ್ತಂತೆ, ಕಡ್ಲೆ ಹಿಟ್ಟು, ಮತ್ ಮಂಡಕ್ಕಿಲ್ಲಂತೆ, ಮತ್ ತರ್ಸ್ ಮತ್ತೆ ಮಾಡ್ಕೊಡ್ತೈತೆ ಅಜ್ಜಿ.
ಸರಿ ಸರಿ, ತಂಬ ಬರ್ಲಾ, ಅಂಗಡಿಗೆ ಹೋಗಿ ಒಂದ್ ನಾಲ್ಕು ಲೀಟ್ರ್ ಮಂಡಕ್ಕಿ, ಅದ್ಯೋನು ಒಂದ್ ಅರ್ಧ ಕೆ ಜಿನ ಒಂದ್ ಕೆ ಜಿನ ಕಡಲೆ ಹಿಟ್ಟು ತರಬಾ ಹೋಗಿ.
ಹ್ಞೂ ಸರಿ ಸರಿ, ದುಡ್ಡು ಕೊಡು. ಹಂಗೆಯ ಐದು ರೂಪಾಯಿ ಎಕ್ಸ್ಟ್ರಾ ಕೊಡು. ಹ್ಮ್ ಮತ್ ನಾನು ಓದೋದ್ ಬಿಟ್ಟು ತರಕ್ ಹೋಗ್ತಿದ್ದೀನಲ್ಲ ಮತ್ತೆ.
ಓ ಓದದ್ ಬಿಟ್ಟು ತರಕ್ ಹೋದ್ರೆ ನೀನೇನ್ ತಿನ್ನಕ್ಕಿಲ್ಲೇನ್ ಮಾಡಿದ್ನ?
ಹಂಗಾದ್ರೆ ನೀನೇ ಹೋಗಿ ತಗೊಂಬರೋಗು.
ಹಾ, ಇಂಥ ಮಾತಿಗೇನ್ ಕಡಿಮೆ ಇಲ್ಲ ಕಣ್ಲ ನೀನು.
ಕೊಡು ಕೊಡು ಬೇಗ ಕೊಡು. ಅದ ಆಟ ಅಲ್ಲ, ಹ್ಮ್ ಎಣ್ಣೆನು ಖಾಲಿ ಆಗೈತೆ, ಹ್ಮ್ ಎಣ್ಣೆನು ತೋರಿಸ್ಬಿಡು.
ಹಾ, ಇನ್ನು ಯೋನೇನ್ ಖಾಲಿ ಆಗೈತೆ?
ಅಯ್ಯೋ ಹಂಗೆ ಬೋಂಡ ಮಾಡಕ್ಕೆ ಬೋಂಡದ ಮೆಣಸಿಕಾಯಿನೂ ಇಲ್ಲ. ಹ್ಮ್ ಆ ಪೆಟ್ಟಿಗೆ ಅಂಗಡಿಗೆ ಹಂಗೆ ಒಂದ್ ಕಾಲ್ ಕೆಜಿ ಬೋಂಡದ ಮೆಣಸಿಕಾಯಿನೂ ತೋರಿಸ್ಬಿಡು. ಅಯ್ಯೋ ಟಮಾಟನು ಖಾಲಿ ಆಗಿದ್ವು, ಒಗ್ಗರಣೆ ಮಾಡಕ್ಕೆ ಟಮಾಟನೇ ಇಲ್ಲ. ಹ್ಮ್ ಅದನ್ನೂ ಒಂದ್ ಅರ್ಧ ಕೆಜಿ ತೋರಿಸ್ಬಿಡು, ಅಲ್ಲೇ ಸಿಗ್ತವೆ. ಅಯ್ಯೋ ಮರ್ತು ಬಿಟ್ಟೆ, ಒಗ್ಗರಣೆ ಮಂಡಕ್ಕಿಗೆ ಹಾಕಕ್ಕೆ ಈ ಊರ್ಗಡ್ಲೆ ಅದನ್ನು ಪುಡಿ ಇಲ್ಲ, ಖಾಲಿ ಆಗೈತೆ. ಹ್ಮ್ ಅದೊಂದು ಊರ್ಗಡ್ಲೆ ಕಾಲ್ ಕೆಜಿ ತೋರಿಸ್ಬಿಡು. ಹ್ಮ್ ಆ ಪುಡಿ ಮಾಡ್ಕೊಳಕ್ ಬರ್ತೈತಿ.
ಆ ಇದ್ನೆಲ್ಲ ತೋರ್ಸಿ ಮಾಡಿಸ್ಕೊಂಡ್ ತಿನ್ನೋ ಬದ್ಲಿ ಆ ಹೋಟ್ಲಾಗೆ ತಿನ್ ಬರ್ಬೋದಾಗಿತ್ತಲ್ಲ.
ಅದ ಕೊಡದ ಬೇಗ, ಏನ್ ಯೋಚ್ನೆ ಮಾಡ್ತಿದ್ಯಾ? ನಾನು ಓದ್ಕೋಬೇಕು.
ಆ ಅಲ್ಲೇ ಯೋನ ಒಗ್ಗರಣೆ ಮಂಡಕ್ಕಿ ಮಾಡ್ತಾಳೆ ಅಂತ ಹೇಳಿದ್ರೆ ಇರೋ ಬರೋದೆಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ತೀಯಲ್ಲಿ.
ಮತ್ತೆ ಬಂದ್ಬಿಟ್ಟಿಲ್ಲಿ ಆ ಬಾಯಿ ಚುರು ಚುರು ಅಂತೈತೆ, ಅದ್ ಮಾಡು ಇದು ಮಾಡು ಅಂತ ಹೇಳ್ದಂಗಲ್ಲ. ಆ ಒಳಗ್ ಏನೈತೆ ಏನಿಲ್ಲ, ಏನ್ ಖಾಲಿ ಆಗೈತೆ, ಆ ಅದೆಲ್ಲ ಏನು ಕೇಳಲ್ ನೀವು. ಆ ಇದು ಮಾಡ್ರಿ ಅದು ಮಾಡ್ರಿ ಅಂತ ಹೇಳ್ತೀರ.
ಹೇಳೋದು ಬೇಡ, ಇದನ್ನೆಲ್ಲ ತೋರಿಸಿ ಬೈಸ್ಕೊಂಡ್ ಮಾಡಿಸ್ಕೊಂಡ್ ತಿನ್ನೋದು ಬೇಡ.
ಈಗ ತಾನೇ ನೀನೇ ಹೇಳಿದ್ಯಾ, ಈಗ ಏನು ಬೇಡ ಅಂತ ಹೇಳ್ತೀಯ? ಅದೆಲ್ಲ ಗೊತ್ತಿಲ್ಲ ಕಣಜ್ಜ. ಈಗೆಲ್ಲ ಆಸೆ ಹುಟ್ಸಿದೀಯಾ? ಹ್ಮ್, ಈಗೆಲ್ಲ ಬೇಡ ಅಂತೀಯ? ಹ್ಮ್, ಕೊಡು ಕೊಡು. ಕೊಡಜ್ಜ. ಅಯ್ಯೋ, ಈಗ ಮತ್ತೆ ಅದ್ನ ಮಾಡಿ ಇದ್ನ ಮಾಡು ಅಂತ ಹೇಳಿ ಅವ್ರಿಗೊಂದ್ ತಲೆಗ ಆಸೆ ಹುಟ್ಸಿದೀಯ. ಆ ಈಗ ಅದೇನು ಮಾಡೋದ್ ಬೇಡ ಅಂದ್ರೆ ಆ ಕೊಡ್ ಕೊಡು, ತಗೊಂಬರ್ತಾನೆ. ಹ್ಮ್, ಮಾಡ್ಕೊಡ್ತಾನೆ.
ಹೇಳಿ ದೊಡ್ಡ ತಪ್ಪು ಮಾಡಿದೆ.
ಹ್ಮ್, ಕೊಡ್ ಕೊಡು.
ಹ್ಞೂ ತಗೊಳ್ಳ, ಅದ್ ಯೋನ್ ತಗಂದು ಉಳ್ದು ಚೇಂಜ ಕರೆಕ್ಟಾಗಿ ಇಟ್ಕೊಂಬ.
ಹ್ಮ್, ಅದ್ರಾಗ ಇನ್ನೇನ್ ಚೇಂಜ್ ಉಳಿತತ್ತೋ? ಒಂದ್ ಲೀಟ್ರ್ ಎಣ್ಣೆಗೆ ಹೋಗತ್ ನೂರು ರೂಪಾಯಿ. ಹ್ಞೂ ಕಣಜ್ಜಿ.
ಏ ಹುಡ್ಗ, ಚೇಂಜ್ ಉಳಿಸ್ಕೊಂಬ, ಬೀಡಿ ತಗನಕ್ ಬೇಕು. ಓ ಬೀಡಿ ಪಟ್ನಕ್ಕೆ ಇಲ್ದಂಗ್ ಕೊಟ್ಟಿದ್ದೀನಿ.
ಅಯ್ಯೋ, ಅದ್ರಾಗ ಇನ್ನೇನ್ ಉಳ್ದಿತ್ತು ಹೋಗ್ಲಾ. ಓ, ಒಂದ್ ಲೀಟ್ರ್ ಎಣ್ಣೆ ತಗೊಂಡು, ಅದೇ ನಾಲ್ಕು ಲೀಟ್ರ್ ಮಂಡಕ್ಕಿ ತಗೊಂಡು, ಅದೇ ಹೇಳಿದ್ನಲ್ಲ ಮೆಣಸಿನ್ಕಾಯಿ, ಹ್ಮ್ ಎಲ್ಲ ತಗೊಂಡು ಹ್ಮ್ ಬರುವಾಗು. ಹ್ಮ್ ಹ್ಮ್ ಆಮೇಲೆ ಮತ್ತೆ ಹುಷಾರಾಗಿ ತಗೊಂಬ. ಹ್ಮ್ ಮತ್ತೆ ಹೋದ್ರ ಬದ್ರ ಆಡ್ಕೊಂತ ಹ್ಮ್ ಮತ್ತೆ ಅಲ್ಲೇ ಎಣ್ಣೆ ಪ್ಯಾಕೆಟ್ ಅಲ್ಲೇ ಬಿಟ್ಟು ಬಿಟ್ಟು ಬಂದೀಯ. ಹ್ಮ್ ಸರಿ ಕಣಜ್ಜಿ. ಎಣ್ಣೆ ಪ್ಯಾಕೆಟ್, ಕಡಲೆ ಹಿಟ್ಟು, ಮೆಣಸಿನ್ಕಾಯಿ, ಹ್ಮ್, ಮಂಡಕ್ಕಿ. ಹ್ಮ್ ಸರಿ ಸರಿ. ಹ್ಮ್ ಹೋಗು ಹೋಗು.
ಲೇ ಹುಡ್ಗ, ಬೀಡಿಗಾದ್ರೂ ಉಳಿಸ್ಕೊಂಬಾರೋ.
ಹ್ಮ್ ಎಂತದು ಉಳಿಯಕ್ಕಿಲ್ಲ, ಉಳ್ದದ್ದೆಲ್ಲ ನನಗೆ.
ಅಯ್ಯೋ ನನ್ನ ಶಿವನೇ, ಇದೊಳ್ಳೆ ಕತಿಯಾತು. ಆ ಇವನ ಮೆಣ್ಸಿಕಾಯಿ ಬಜ್ಜಿ ಮಂಡಕ್ಕಿ ಮಾಡ್ಕೊಡ್ತಾಳೆ ಅಂತಂದು ನಾನು ಬಂದ್ರೆ ಆ ಈಕಿ ಇದ್ದದ್ದು ಇನ್ನೂರು ರೂಪಾಯಿ ಖರ್ಚು ಮಾಡಿಸ್ಬಿಟ್ಲಲ್ಲ. ಆ ಅಯ್ಯೋ, ಅದೇ ಇನ್ನೂರು ರೂಪಾಯಿಗೆ ಅಲ್ಲೇ ಹೋಟ್ಲಾಗೆ ಮೆಣ್ಸಿಕಾಯಿ ಬಜ್ಜಿ ತಿಂದು ಟೀ ಕುಡ್ದು ಬರ್ಬೋದಾಗಿತ್ತು. ಆ ಇಲ್ಲಿ ಬಂದು ಇನ್ನೂರು ರೂಪಾಯಿ ಕಳ್ಕನಂಗಾತಲ್ಲ, ಬೀಡಿಗೂ ಇಲ್ದಂಗೆ ಪಟ್ನಕ್ಕೂ ಇಲ್ದಂಗೆ.